ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ಈ ದಿನದ ವಿಡಿಯೋ ನಮ್ಮ ಈರುಳ್ಳಿ ಬೆಳೆಗಾರರಿಗೆ. ಈರುಳ್ಳಿ ಬೆಳೆ ದರ ಮಾರುಕಟ್ಟೆಗಳಲ್ಲಿ ಯಾವ ರೀತಿ ಪಾತಾಳಕ್ಕೆ ಇಳಿದಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಈ ರೀತಿ ನಮ್ಮ ಈರುಳ್ಳಿ ದರ ಪಾತಾಳಕ್ಕೆ ಇಳಿಯಲು ಏನು ಕಾರಣ ಮತ್ತು ಕಳೆದ ವರ್ಷದಕ್ಕಿಂತ ಈ ವರ್ಷ ಯಾಕೆ ಈ ರೀತಿ ದರ ಇಳಿಕೆಯಾಗಿದೆ, ಯಾವೆಲ್ಲ ಕಾರಣಗಳು ಮತ್ತು ಶ್ರೀಲಂಕಾ ಬಾಂಗ್ಲಾದೇಶಕ್ಕೆ ನಮ್ಮ ಕರ್ನಾಟಕದ ಈರುಳ್ಳಿ ಎಕ್ಸ್ಪೋರ್ಟ್ ಆಗುತ್ತಾ ಅನ್ನುವುದನ್ನು ಸ್ವವಿವರವಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಯಾರೆಲ್ಲ ನನ್ನ ಚಾನಲ್ನ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಈ ದಿನದ ಈರುಳ್ಳಿ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಿಕೊಂಡು ಬರೋಣ ಮತ್ತು ಶ್ರೀಲಂಕಾ ಬಾಂಗ್ಲಾದೇಶಕ್ಕೆ ನಮ್ಮ ಈರುಳ್ಳಿ ಎಕ್ಸ್ಪೋರ್ಟ್ ಆಗುತ್ತಾ ಅನ್ನೋ ವದಂತಿಗಳ ಬಗ್ಗೆಯೂ ವಿಶೇಷವಾಗಿ ಈ ವಿಡಿಯೋದಲ್ಲಿ ಸೂಚನೆಗಳಿವೆ, ನೋಡ್ಕೊಂಬರೋಣ. ವಿಶೇಷವಾಗಿ ಕಳೆದ ವರ್ಷದಕ್ಕಿಂತ ಈ ವರ್ಷ ಹೆಚ್ಚಿನ ದರ ಪಾತಾಳಕ್ಕೆ ಇಳಿದಿದೆ ಅನ್ನೋದು ನಿಜ. ಅದು ಯಾವ ಕಾರಣಕ್ಕೆ ಅನ್ನೋದಾದರೆ, ಕಳೆದ ಬಾರಿ ಹೊರ ರಾಷ್ಟ್ರಗಳಿಗೆ ನಮ್ಮ ದೇಶದ ಈರುಳ್ಳಿ ಎಕ್ಸ್ಪೋರ್ಟ್ ಆಗ್ತಾಯಿತ್ತು. ಹೀಗಾಗಿ ನಮ್ಮ ಕರ್ನಾಟಕದ ರೈತರಿಗೆ ಹೆಚ್ಚಿನ ದರ ಸಿಕ್ಕಿತ್ತು. ಕಳೆದ ಬಾರಿಕ್ಕಿಂತಲೂ ಈ ಬಾರಿ ನಮ್ಮ ಈರುಳ್ಳಿ ಬೆಳೆಯುವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ನಾಟಿ ಮಾಡಿದರು ಮತ್ತು ಹಾಗೆ ಚೆನ್ನಾಗಿ ಈರುಳ್ಳಿ ಫಸಲು ಬಂದಿತ್ತು. ಆದರೆ ಕೊನೆ ಟೈಮಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಮತ್ತು ಅಕಾಲಿಕ ಈ ಮಳೆಯಿಂದಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಈರುಳ್ಳಿ ನೆಲದಲ್ಲೇ ಕೊಳೆತು ಹೋಗುವಂತಾಯಿತು. ಅಳಿದುಳಿದ ಈರುಳ್ಳಿಗಳನ್ನು ಮಾರಾಟ ಮಾಡಬೇಕಾದ್ರೆ ಮಾರುಕಟ್ಟೆಗಳಲ್ಲಿ ದರ ಪಾತಾಳಕ್ಕೆ ಇಳಿದಿದೆ. ಹೀಗಾಗಿ ನಮ್ಮ ಈರುಳ್ಳಿ ಬೆಳೆಗಾರರು ಹೆಚ್ಚಿನ ಪ್ರಮಾಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ರೀತಿ ಈರುಳ್ಳಿ ದರ ಪಾತಾಳಕ್ಕೆ ಇಳಿಯಲು ಕಾರಣವೇನು ಅನ್ನೋದಾದರೆ, ಹೊರ ರಾಜ್ಯಗಳಿಂದ ನಮ್ಮ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟಾಕ್ ಆಗ್ತಾ ಇದೆ. ಮತ್ತು ಅದಕ್ಕೆ ಕಾರಣ ಏನಪ್ಪ ಅನ್ನೋದಾದರೆ, ಮಧ್ಯವರ್ತಿಗಳು ಹೊರ ರಾಜ್ಯಗಳಿಂದ ಈರುಳ್ಳಿ ತಂದು ನಮ್ಮ ಮಾರುಕಟ್ಟೆಗಳಲ್ಲಿ ಸ್ಟಾಕ್ ಮಾಡುವುದರಿಂದ ಅದನ್ನು ಖರೀದಿ ಮಾಡುವವರೇ ಇಲ್ಲದೇ ಇದ್ದಾಗ ನಮ್ಮ ಕರ್ನಾಟಕದ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದರಗಳಲ್ಲಿ ಹೊಡೆತ ಬೀಳ್ತಾ ಇದೆ.
ಅದಕ್ಕಾಗಿ ಈ ವರ್ಷ ನಮ್ಮ ಈರುಳ್ಳಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರ್ಕೆಟ್ನಲ್ಲೇ ಕೊಳೆತು ಹೋಗ್ತಾ ಇದೆ. ಹೀಗಾಗಿ ನಮ್ಮ ಸರ್ಕಾರಗಳು ಮುಂದೆ ಬರಬೇಕು, ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಹೆಚ್ಚಿನ ಬೆಂಬಲ ಬೆಲೆ ಸಿಗುವಂಥ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟು ಪ್ರದರ್ಶನ ಮಾಡ್ತಾಯಿಲ್ಲ ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತಾಯಿಲ್ಲ. ಹೀಗಾಗಿ ನಮ್ಮ ಈರುಳ್ಳಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಪಾತಾಳಕ್ಕೆ ಇಳಿದಿರುವುದು ಅಂತೂ ನಿಜ. ಮುಂಬರುವ ದಿನಗಳಲ್ಲಿ ಈರುಳ್ಳಿ ದರ ಏರಿಕೆಯಾಗುತ್ತಾ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ವಿಶೇಷವಾಗಿ ಕಳೆದ ಸಾಲಿನಲ್ಲಿ ಹೊರ ರಾಷ್ಟ್ರಗಳಿಗೆ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶಕ್ಕೆ ಕಳೆದ ಬಾರಿ ಯಾವ ರೀತಿ ಎಷ್ಟು ಟನ್ ಮೆಟ್ರಿಕ್ ಟನ್ ರಫ್ತಾಗಿತ್ತು ಅನ್ನೋದಾದರೆ 17.17 ಲಕ್ಷ ಟನ್ ಕಳೆದ ಸಾಲಿನಲ್ಲಿ ಹೊರ ರಾಷ್ಟ್ರಗಳಿಗೆ ನಮ್ಮ ಈರುಳ್ಳಿ ರಫ್ತಾಗಿತ್ತು. ಈ ಬಾರಿ ನೋಡೋದಾದರೆ 2.6 ಲಕ್ಷ ಟನ್ ಇಷ್ಟೇ ಹೊರ ರಾಷ್ಟ್ರಗಳಿಗೆ ರಫ್ತಾಗಿದೆ. ಹೀಗಾಗಿ ಈರುಳ್ಳಿ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟಾಕ್ ಇರುವುದರಿಂದ, ಹೊರ ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಆಗದಿರುವುದರಿಂದ ನಮ್ಮ ಈರುಳ್ಳಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಪಾತಾಳಕ್ಕೆ ಇಳಿದಿರುವುದಂತೂ ನಿಜ. ಹಾಗಾದರೆ ಮುಂಬರುವ ದಿನಗಳಲ್ಲಿ ಈರುಳ್ಳಿ ದರ ಏರಿಕೆಯಾಗುತ್ತಾ ಎಂಬ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ. ನೋಡಿ, ಈರುಳ್ಳಿ ದರ ಏರಿಕೆನೂ ಆಗ್ಬೋದು, ಇಲ್ಲ ಇದೇ ರೀತಿ ಮುಂದುವರಿಬೋದು. ಹಾಗಾದಲ್ಲಿ ನಮ್ಮ ರೈತರು ಸರ್ಕಾರಗಳಿಗೆ ಒತ್ತಡ ತರಬೇಕು ಮತ್ತು ರೈತರು ಹೊಂದಾಣಿಕೆಯಿಂದ ಹೋರಾಟ ಮಾಡಿ ಹೆಚ್ಚಿನ ದರಕ್ಕೆ ಬೇಡಿಕೆ ಇಡಬೇಕು ಮತ್ತು ಸರ್ಕಾರವನ್ನು ಗಮನ ಸೆಳೆಯುವ ಕೆಲಸ ಮಾಡಿದರೆ ಈರುಳ್ಳಿ ದರ ಏರಿಕೆಯಾಗುವುದು ಸ್ವಲ್ಪ ಏರಿಕೆ ಆಗುವಂಥ ಸಂಭವ ಇರುತ್ತೆ ಸ್ನೇಹಿತರೆ. ಹಾಗಾದರೆ ನಾವು ಏನು ಮಾಡಬೇಕು ಅನ್ನೋದಾದರೆ ಹೋರಾಟ ಮುಖಾಂತರ ಸರ್ಕಾರಗಳನ್ನು ಗಮನ ಸೆಳೆಯುವ ಕೆಲಸ ಮಾಡಿದರೆ ದರ ಏರಿಕೆಯಾಗುವ ಎಲ್ಲ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.